ರಾಯಚೂರಿನಲ್ಲಿ ಚಿರತೆ ದಾಳಿ ಮಾಡಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ರಾಯಚೂರಿನ ಜನ ಭಯಭೀತರಾಗಿದ್ದರು. ಆ ಭಯದಿಂದಲೇ ಚಿರತೆಯನ್ನು ಕೊಂದು ಹಾಕಿರುವಂಥದ್ದು. ರಾಯಚೂರಿನ ಡಿ.ಕರಡಿಗುಡ್ಡ ಗ್ರಾಮದಲ್ಲಿ ಚಿರತೆ ದಾಳಿಯಾಗಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಯ ಕಾರ್ಯಾಚರಣೆ ವೇಳೆ ಚಿರತೆಯನ್ನು ಸಾರ್ವಜನಿಕರೇ ಕೊಂದು ಹಾಕಿದ್ದಾರೆ. ಮತ್ತೆ ದಾಳಿ ನಡೆಸಬಹುದು ಅನ್ನುವಂಥ ಭಯದಿಂದ ಚಿರತೆಯನ್ನು ಕೊಂದು ಹಾಕಿರುವಂಥದ್ದು ಅಲ್ಲಿರುವಂಥ ಸ್ಥಳೀಯರು. ಚಿರತೆ ಓಡಿಸಲು ಹೋಗಿರುವಂಥ ಮೂವರ ಮೇಲೆ ಬೆಳಗ್ಗೆ ಚಿರತೆ ದಾಳಿ ಆಗತ್ತೆ, ಅಂದರೆ ಚಿರತೆ ದಾಳಿ ಮಾಡಿರುವಂಥದ್ದು. ಆ ಭಯ ಸಹಜವಾಗಿ ಇತ್ತು. ಚಿರತೆ ತಪ್ಪಿಸಿಕೊಂಡ್ರೆ ಮತ್ತೆ ದಾಳಿ ನಡೆಸುವಂಥ ಭಯದಲ್ಲಿ ಅಲ್ಲಿರುವಂಥ ಸಾರ್ವಜನಿಕರು ಚಿರತೆಯನ್ನು ಕೊಂದು ಹಾಕಿದ್ದಾರೆ. ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಡಿ.ಕರಡಿಗುಡ್ಡ ಗ್ರಾಮದ ಬಳಿ ಚಿರತೆ ಪ್ರತ್ಯಕ್ಷ ಆಗಿತ್ತು. ಇದರ ಹಿನ್ನೆಲೆ ಅರಣ್ಯ ಇಲಾಖೆ ಸಿಬ್ಬಂದಿಯಿಂದ ಚಿರತೆಯ ಸೆರೆಗೆ ಕಾರ್ಯಾಚರಣೆ ಕೂಡ ನಿರಂತರವಾಗಿ ನಡೀತಾ ಇತ್ತು. ಬಟ್ ತಪ್ಪಿಸಿಕೊಂಡ್ರೆ ಮತ್ತೆ ಸಾಕಷ್ಟು ಜನರ ಮೇಲೆ ದಾಳಿ ಆಗ್ಬೋದು ಅನ್ನುವಂಥ ಭಯದಿಂದ ಆ ಚಿರತೆಯನ್ನು ಕೊಂದು ಹಾಕಿದ್ದಾರೆ ಅಲ್ಲಿರುವಂಥ ಸ್ಥಳೀಯರು. ನೋಡಿ, ಬೆಳಗ್ಗೆ ಇದ್ದಕ್ಕಿದ್ದಾಗೆ ಮೂವರ ಮೇಲೆ ರಾಯಚೂರಿನಲ್ಲಿ ಈ ಚಿರತೆ ದಾಳಿ ಮಾಡುತ್ತೆ. ಆ ದಾಳಿಯಿಂದ ಸಹಜವಾಗಿ ಜನ ಬೆಚ್ಚಿ ಬಿದ್ದಿರ್ತಾರೆ. ಮತ್ತೆ ಏನಾದರೂ ಕಂಡು ಬಂದಲ್ಲಿ ಮತ್ತೆ ಬೇರೆ ಬೇರೆ ಜನಗಳ ಮೇಲೆ ಏನಾದರೂ ದಾಳಿ ಅಟ್ಯಾಕ್ ಮಾಡಬಹುದು ಅಂತೇಳಿ ಆತಂಕದಲ್ಲಿ ಆ ಚಿರತೆಯನ್ನು ಸೆರೆ ಹಿಡಿದು ಕೊಂದು ಹಾಕಿದ್ದಾರೆ. ಭಯದಿಂದಲೇ ಕೊಂದು ಹಾಕಿರೋದು, ಯಾವುದೂ ಉದ್ದೇಶ ಏನು ಇರಲಿಲ್ಲ. ಸೊ ರಾಯಚೂರಿನಲ್ಲಿ ಆಗಿರುವಂಥ ಘಟನೆ ಇದು. ರಾಯಚೂರಿನ ಡಿ.ಕರಡಿಗುಡ್ಡ ಗ್ರಾಮದಲ್ಲಿ ಚಿರತೆ ದಾಳಿಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ ನೀವು ಯಾವ ರೀತಿಯಾಗಿ ಜನ ಸೇರಿದ್ದಾರೆ. ಆ ಚಿರತೆಯನ್ನು ಕಟ್ಟ ಹಾಕೋದಕ್ಕೆ ಅಥವಾ ಆ ಚಿರತೆಯನ್ನು ಹಿಡಿಯೋದಕ್ಕೆ, ಅದನ್ನು ಸೆರೆ ಹಿಡಿಯೋದಕ್ಕೆ ಇಷ್ಟೊಂದು ಜನ, ಇಡೀ ಊರಿನ ಗ್ರಾಮಸ್ಥರು ಯಾವ ರೀತಿಯಾಗಿ ಜನ ಸೇರಿದ್ದಾರೆ ನೋಡಿ. ಸೊ ಇಲ್ಲಿ ಚಿರತೆ ತಪ್ಪಿಸಿಕೊಂಡ್ರೆ ಮತ್ತೆ ಸಮಸ್ಯೆ ಆಗತ್ತೆ ಅಂಥೇಳಿ ಆ ಒಂದು ಭಯದಿಂದ ಅಲ್ಲಿರುವಂಥ ನೆರೆದಿರುವಂಥ ಜನ ನೋಡಿ ಅವರೆಲ್ಲರೂ ಸೇರಿಕೊಂಡು ಆ ಚಿರತೆನ ಒಡೆದು ಕೊಂದು ಹಾಕಿದ್ದಾರೆ. ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಡಿ.ಕರಡಿಗುಡ್ಡ ಗ್ರಾಮದ ಬಳಿ ಪ್ರತ್ಯಕ್ಷ ಆಗಿರುವಂಥ ಹಿನ್ನೆಲೆಯಲ್ಲಿ ಬೆಳಗ್ಗೆ ಇದ್ದಕ್ಕಿದ್ದಾಗೆ ಇದೇ ಚಿರತೆ, ಇನ್ನೊಂದು ವಿಂಡೋದಲ್ಲಿ ಕೂಡ ನೀವು ನೋಡ್ತಾ ಇದ್ದೀರಿ, ಇದೇ ಚಿರತೆ ಮೂರು ಜನರ ಮೇಲೆ ಅಟ್ಯಾಕ್ ಮಾಡುತ್ತೆ. ಅದರಿಂದ ಅಲ್ಲಿರುವಂಥ ಗ್ರಾಮಸ್ಥರು ಭಯ ಪಡೆದುಕೊಂಡಿದ್ರು. ಭಯದಲ್ಲೇ ಬದುಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅಲ್ಲಿ. ಮತ್ತೆ ಎಷ್ಟು ಜನರ ಮೇಲೆ ಅಟ್ಯಾಕ್ ಆಗತ್ತೋ ಏನೋ ಅಂತೇಳಿ ಎಲ್ಲ ಊರಿನ ಜನ ಸೇರಿಕೊಂಡು ಆ ಚಿರತೆಯನ್ನು ಸೆರೆ ಹಿಡಿದಿದ್ದಾರೆ. ಆದರೆ ಭಯದಿಂದ ಕೊಂದಾಕ್ಬಿಟ್ಟಿದ್ದಾರೆ, ಮತ್ತೆ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದು ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.